ಏನಿದೆ, ಏನು ಷಡ್ಯಂತ್ರ ಮಾಡಿದ್ರಿ, ಏನು ಪಿತೂರಿ ಮಾಡಿದ್ದೀರಾ, ನೇರವಾಗಿ ಹೇಳಿಬಿಡಿ.
ಈ ಷಡ್ಯಂತ್ರ, ಪಿತೂರಿ ಇವೆಲ್ಲವೂ ಕೂಡ ನಮ್ಮ ಡಿಕ್ಷನರಿಯಲ್ಲೇ ಇಲ್ಲದಿರುವಂಥ ಮಾತುಗಳು. ನಾವು ಪಕ್ಕಾ ಸೇವಾ ಕ್ಷೇತ್ರದಲ್ಲಿರುವಂಥವ್ರು. ಹೇಳ್ತೇನೆ, ಪ್ರೊಫೆಷ್ನಲ್ ಸೋಷಿಯಲ್ ವರ್ಕ್ ಅಂದರೆ ಏನು ಅಂತ ಹೇಳುವಂಥದ್ದನ್ನು ನಾವು ಕಾರ್ಯಗತ ಮಾಡಿ ತೋರಿಸ್ತಾ ಇರುವಂಥವ್ರು. ಹಾಗಾಗಿ ಇಲ್ಲಿ ಷಡ್ಯಂತ್ರ ಅಂತ ಹೇಳೋದು ನಮಗೆ ಹೊಸ ವಿಚಾರ ಅಲ್ಲ. ನಮ್ಗೆ ಯಾವಾಗ ಈ ಈ ಪದಗಳು ಯಾವಾಗ ಬರ್ತವೆ ಅಂತಂದರೆ, ಯಾರು ತುಂಬ ಬಲಾಢ್ಯರು ಅಂತ ಹೇಳೋವಂಥವ್ರು ಇರ್ತಾರೆ, ಅಂಥವ್ರನ್ನ ನಾವು ಏನಾದರೂ ಕಾನೂನಿನ ಚೌಕಟ್ಟಿಗೆ ತರಬೇಕು ಅನ್ನುವಂಥದ್ದು ಏನಾದ್ರು ಇದ್ದಾಗ, ಅಥವಾ ಅವರೇನಾದರೂ ಅಲ್ಲೇನಾದ್ರು ಅವರ ನೆರಳು ಕಾಣ್ತಾ ಇದ್ದರೆ ಆ ಒಂದು ಸ್ಥಳದಲ್ಲಿ, ಆವಾಗ ಇಡೀ ಒಂದು ವ್ಯವಸ್ಥೆ ಅವರ ಪರವಾಗಿ ಕೆಲಸ ಮಾಡೋದನ್ನ ನಾನು ಫೀಲ್ ಮಾಡಿದ್ದೀನಿ. ಮತ್ತು ಇಲ್ಲಿ ಷಡ್ಯಂತ್ರ ಮಾಡೋಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ dharmasthala ಅನ್ನುವಂತಹ ಒಂದು ಗ್ರಾಮ ಹೆಸರನ್ನು ನಾವೆಲ್ಲರೂ ಉಪಯೋಗಿಸಿರ್ಬೋದು. ಯಾಕೆ ಅಂತಂದರೆ dharmasthala ಅಂತ ಹೇಳೋ ಗ್ರಾಮಕ್ಕೆ ನಾನು ಪಿರಿಯಾಪಟ್ಟಣ ಅಂತ ಹೇಳಕ್ಕೆ ಬರೋದಿಲ್ಲ, ಮಳವಳ್ಳಿ ಅಂತ ಹೇಳಕ್ಕೆ ಬರೋದಿಲ್ಲ, dharmasthala ಅಂತಲೇ ಹೇಳಬೇಕು. ಅಲ್ಲಿ ನಡೆದಿರ್ಬೋದಾದಂತಹ ಈ ಅತ್ಯಾಚಾರ, ಅಪಹರಣ, ಹತ್ಯೆ ಇವಕ್ಕೆ ನ್ಯಾಯ ಕೊಡಿಸಿ ಸ್ವಾಮಿ ಅಂತ ಹೇಳೋದು ಜನ ಕೂಗಾಗ್ದಾಗ ಒಬ್ಬ ಒಂದು ಕಮಿಟೆಡ್ ಆರ್ಗನೈಸೇಷನ್ ಆಗಿ ಮಹಿಳೆಯರಿಗೆ ಮಕ್ಕಳಿಗೋಸ್ಕರ ಮೂವತ್ತಾರು ವರ್ಷ ಅಹರ್ನಿಶಿ ದುಡಿತಿರುವಂಥದ್ದು ನನ್ನ ಒಂದು ಮಾರಲ್ ರೆಸ್ಪಾನ್ಸಿಬಿಲಿಟಿ ಏನು, ನೀನು ಏನಕ್ಕೆ ಇದೆಯಪ್ಪ ಅಂತ ಕೇಳಿದ್ರೆ ನಾನು ಏನು ಹೇಳಲಿ? ಹಾಗೂ ನಾವು ನಿಮ್ಮ ಜೊತೇಲಿ ಇದ್ದೀವಿ, ಆ ಮಗುಗೆ ನ್ಯಾಯ ಸಿಗಬೇಕಾಗಿದ್ದು ಧರ್ಮ, ಆ ಧರ್ಮದಲ್ಲಿ ಕಾರ್ಯದಲ್ಲಿ ನಾವಿರಬೇಕು ಅನ್ನುವಂಥದ್ದಷ್ಟೇ ನಡೀತಾ ಇದೆ. ಈ ಷಡ್ಯಂತ್ರ ಅನ್ನುವಂಥದ್ದು ಯಾಕಿಲ್ಲಿ ಬಂತು ಅಂತ ಹೇಳೋದ್ರ ಬಗ್ಗೆಯೂ ನನಗೂ ಗೊತ್ತು.
ಯಾಕೆ ಬಂತು
ಸಂತೋಷ್ ರಾವ್ ಅಪರಾಧಿ ಅಂತ ಏನಾದರೂ ಘೋಷಣೆ ಆಗಿದ್ದರೆ ಈ ಷಡ್ಯಂತ್ರ ಅಂತ ಹೇಳೋದು ಪದ ಬರ್ತಿರ್ಲಿಲ್ಲ.
ಅಂದರೆ ಈಗ ಸೌಜನ್ಯ ಕೊಲೆ ಕೇಸಲ್ಲಿ ಸೌಜನ್ಯ ಕುಟುಂಬಸ್ಥರಿಗೆ ನ್ಯಾಯ ಸಿಗಬೇಕು, ಅದರಲ್ಲಿ ಎರಡು ಮಾತಿಲ್ಲ.
ಓಕೆ,
ಆ ಸೌಜನ್ಯ ಹೋರಾಟದಲ್ಲಿ ಒಡನಾಡಿ ಪಾತ್ರ ಏನು, ನಿಮ್ಮ ಪಾತ್ರ ಏನು? ನೀವೇನಾದರೂ ಅದ್ರ ಜೊತೆ ಕ್ಲೋಸ್ ಆಗಿ ಗುರುತಿಸ್ಕೊಂಡಿದ್ದೀರಾ?
ಎಷ್ಟು ಇದೊಂದು ಅಳಿಲು ಸೇವೆ ಅಂತಲೇ ನಾನು ಗುರುತಿಸ್ಕೊಂಡಿರೋದು. ಎಲ್ಲರೂ ಮಾಡ್ತಿದ್ದಾರೆ, ಎಲ್ಲರೂ ಮಾತಾಡ್ತಿದ್ದಾರೆ. ನೀವು ಎಲ್ಲಿ ಮಾತಾಡ್ತಿಲ್ಲ ಇವತ್ತು ಧರ್ಮಸ್ಥಳದಲ್ಲಿ ಮಾತಾಡ್ತಿದ್ದಾರೆ, ಕಾಣಿಸ್ಕೊಳ್ತಾ ಇದ್ದೀನಿ ಅಂತಂದರೆ ಇದು ಒಂದು ಸಂಸ್ಥೆಯಾಗಿ ಕೆಲಸ ಮಾಡ್ತಾ ಇದೆ, ನ್ಯಾಯಿಕವಾಗಿ ಯೋಚನೆ ಮಾಡ್ತಾ ಇದೆ, ಕಾನೂನುಬದ್ಧವಾಗಿ ನಮ್ಮ ಹಕ್ಕೊತ್ತಾಯಗಳನ್ನು ಇಡ್ತಾ ಬರ್ತಾ ಇದ್ದೀವಿ. ನಮ್ಮನ್ನು ಇಲ್ಲಿ ಸ್ವಲ್ಪ ಹ್ಯಾಂಡ್ಲ್ ಮಾಡಬೇಕು ಅಂತ ಆರೋಪಿಗಳಿಗೆ ಅನಿಸ್ಬಿಟ್ಟಿದೆ. ಯಾಕೆ ಅಂತಂದರೆ ಯಾರೋ ಪಾಪ ಮಾತು ಬಾಲ್ದಿರೋ ಬರ್ದಿರೋರು, ಕಾನೂನು ಗೊತ್ತಿಲ್ಲದವರು ಏನೋ ಆಕ್ರೋಶದಲ್ಲಿ ಏನೋ ಹೇಳ್ತಾ ಇರ್ತಾರೆ, ನಡೀತಾ ಇರುತ್ತೆ. ಬಟ್ ನಾವು ಸಿಸ್ಟಮ್ಯಾಟಿಕ್ಕಾಗಿ ಕೇಳ್ತಾ ಇದ್ದೀವಿ.
ಈಗ ಧರ್ಮಸ್ಥಳದಲ್ಲಿ ಪ್ರಮುಖವಾಗಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೋರಾಡ್ತಿರೋದು ಅಥವಾ ಏನೋ ಒಂದು ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಅಂತ ಆರೋಪ ಕೇಳಿ ಬಂದಿರೋದು ಮಹೇಶ್ ತಿಮ್ರೋಡಿ, ಮಟ್ಟಣ್ಣನವರ್ ಅವ್ರದ್ದೊಂದು ಗ್ಯಾಂಗ್ ಇದೆ ಅಂತ.
ಓಕೆ
ಆ ಮಹೇಶ್ ತಿಮ್ರೋಡಿ, ಮಟ್ಟಣ್ಣನವರ ಗ್ಯಾಂಗಲ್ಲಿ ನೀವಿದ್ದೀರಾ?
ನೋಡಿ ಮೇಡಮ್, ಅವರು ಅಲ್ಲಿಯ ಸ್ಥಳೀಯರು.
ಸ್ಥಳೀಯರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಅದನ್ನು ಕೇಳ್ತಾ ಇದ್ದಾರೆ. ಅವರ ಸಿದ್ಧಾಂತಗಳು ಏನೇ ಇರಲಿ, ಅವರು ಬೆಳೆದು ಬಂದ ರೀತಿ ಏನೇ ಇರಲಿ, ಅವದೇ ಬೇರೆ ಇದೆ, ನಾನು ಬಂದ ರೀತಿಯೇ ಬೇರೆ ಇದೆ, ನನ್ನ ಸಿದ್ಧಾಂತ ಸೈದ್ಧಾಂತಿಕ ನಿಲುವುಗಳು ಬೇರೆ ಇದೆ. ಆದರೆ ಮನುಷ್ಯರೆಲ್ಲವೂ ಕೂಡ ಒಂದು ಹೇಳ್ತೀನಿ, ನಾನು ನಾನು ಹೇಳ್ತೀನಿ ನಾನು ಹೇ ನಾನು ಹೇಳ್ತೀನಿ ನೀವು ಹೇಳ್ತೀನಿ ನೀವು ನೀವು ಕೇಳುವ ಪದಗಳಿದೆಯಲ್ಲ, ಅದಕ್ಕೆ ಹೆಚ್ಚು ಹೌದೋ ಅಲ್ಲೋ ಅಂತ ಹೇಳುವಂಥದ್ದಲ್ಲ.
ಆಯಿತು, ಅದೇ ಅದರ ಸರಿ. ಆದರೆ ನೀವು ಆ ಗುಂಪಲ್ಲಿದ್ದೀರಾ, ಆ ಗುಂಪಲ್ಲಿದ್ದೀರಾ,
ಒಂದು ಹೀನಾತಿ ಹೀನವಾದ ಅತ್ಯಾಚಾರ ಹತ್ಯೆಯಾಗಿದೆ, ನ್ಯಾಯ ಸಿಗಲಿಲ್ಲ, ನೀನೇನು ಕೆಲಸ ಮಾಡಬೇಕಾಗಿದೆ, ಆ ಕೆಲಸವನ್ನು ಮಾಡು. ಆ ಕಾರಣಕ್ಕೋಸ್ಕರ ನಾವು ಅಲ್ಲಿ ಹೋಗಿದ್ದಿದೆ, ಆ ಕಾರಣಕ್ಕೋಸ್ಕರ ಅಲ್ಲಿ ಹೋಗಿದ್ದೆ. ಷಡ್ಯಂತ್ರಕ್ಕಲ್ಲ, ಯಾರ್ದೋ ಮನೆ ಹಾಳು ಮಾಡೋಕ್ಕಲ್ಲ, ಒಂದು ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಲಿಕ್ಕಂತೂ ಅಲ್ವೇ ಅಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಆ ಕ್ಷೇತ್ರದ ಬಗ್ಗೆ ನನಗೆ ಅದಮ್ಯವಾದಂತಹ ಒಂದು ಗೌರವ ಇಟ್ಕೊಂಡಿದ್ದಂಥ, ನಾನು ಅದೇ ಸುತ್ತಮುತ್ತಲಿನ ಸ್ಥಳದಿಂದನೇ ಬಂದಂಥದ್ದಂಥವ್ರು. ನಾನು ಎಷ್ಟೋ ಬಾರಿ ಅಲ್ಲಿ ಹೋಗಿದ್ದೀನಿ ಕೂಡ, ಅದನ್ನು ಮುಂದೆ ಹಿಂದೆಯೂ ಹೇಳಿದ್ದೀನಿ, ಅರ್ಥ ಆಗ್ತದೆ. ಆ ಕಾರಣಕ್ಕೋಸ್ಕರ ಅಲ್ಲಿ ಊಟ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ನಡೆದಿದ್ದು ಕ್ರೌರ್ಯದ ವಿರುದ್ಧ ಮಾತಾಡಬಾರ್ದು ಅಂತ ಇಲ್ಲ. ಇನ್ನೊಂದು, ನಾವು ಯಾವತ್ತೂ ಕೂಡ ಧರ್ಮಸ್ಥಳದ ವಿರುದ್ಧ ಮಾತಾಡಿದ್ದಿಲ್ಲ. ಧರ್ಮಸ್ಥಳ ಅನ್ಫಾರ್ಚುನೇಟ್ಲಿ ಒಂದು ಗ್ರಾಮದ ಹೆಸರಾಗಿರೋದ್ರಿಂದ ಅಲ್ಲಿ ನಡೆದಿರುವಂಥ ಸೌಜನ್ಯಳ ಪ್ರಕರಣ ಅದು ಎಲ್ಲೆಲ್ಲೋ ಲೀಡ್ ಆಗ್ತಾ, ಅದ ನಂತರದಲ್ಲಿ ಪದ್ಮಾಲತನೋ ವೇದವಲ್ಲಿನೋ ಯಮುನಾ ಅದು ಇದು ಅಂತ ಬರ್ತಾ ಇರೋದ್ರಿಂದ ಅದು ಒಂದಕ್ಕೊಂದು ಒಂದಕ್ಕೊಂದು ಹೆಣ್ಕೊಂಡು ಹೋಗ್ತಿದೆ. ಅದು ಬೇರೆ ವಿಚಾರ, ಅದು ನನ್ನದಲ್ದಿರುವಂಥ.
ಅದು ಒಂದಕ್ಕೊಂದಕ್ಕೆ ಹೆಣ್ಕೊಂಡು ಹೋಗ್ತಾ ಇರೋದ್ರ ಜೊತೆಗೆ ಎಲ್ಲರ ಟಾರ್ಗೆಟ್ ಒಂದೇ, ವೀರೇಂದ್ರ ಹೆಗ್ಗಡೆ ಕುಟುಂಬ.
ಹ್ಞೂ ಯಾರು ಹೇಳ್ದವರು? ನಾನು ಹೇಳದ್ನ?
ಅದೇ ಯಾರು ತಿಮರೋಡಿ ಮಟ್ಟಣ್ಣನವರ ಗುಂಪಿನಲ್ಲೂ ಇದ್ದಿದ್ರಿಂದ ಆ ಹೋರಾಟ ಸೌಜ
ತಿಮರೋಡಿ ತಿಮರೋಡಿ ಗುಂಪು, ಮಟ್ಟಣ್ಣ ಗುಂಪು, ಅವ್ರೇನು ನಾವು ಇದು ಹೋರಾಟ ಒಂದು ಹೇಳ ಕ್ಲಾರಿಟಿ ಕೊಡ್ತೀನಿ ನೋಡಿ ಮೇಡಮ್, ನೋಡಿ ಮೇಡಮ್, ಬೆಂಗಳೂರಿನಲ್ಲೂ ಎಲ್ಲ ವಿಮೆನ್ ಆರ್ಗನೈಸೇಷನ್ಸ್ ಇದ್ದಾವೆ, ಅಷ್ಟು ವಿಮೆನ್ ಆರ್ಗನೈಸೇಷನ್ಸ್ ಇದ್ದಾರೆ.
ಅಲ್ಲ, ಹೋರಾಟ ಪ್ರಮುಖವಾಗಿ ಹೋರಾಟ ಮಾಡ್ತಾ ಇರೋರು ಆರೆ ಕಳೆದ ಹದಿಮೂರು ವರ್ಷದಿಂದ. ಹ್ಮ್ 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 ಹ್ಮ್
ಅಥವಾ ನಮ್ಮ ಸರ್ಕಾರದ ಆಯೋಗ ಇದೆ, ಮಹಿಳಾ ಆಯೋಗ ಇದೆ.
ಹ್ಮ್ ಹೌದು, ಮಾಡಿದೆ, ಹೌದು.
ಮಹಿಳಾ ಆಯೋಗ ಒಂದು ಶಿಫಾರಸು ಮಾಡಿಬಿಟ್ಟಿದೆ. ಮಹಿಳಾ ಆಯೋಗ ತಿಮರೋಡಿ ಗ್ಯಾಂಗಲ್ಲಿದೆ ಅಂತೀರಾ?
ಇಲ್ಲ ಇಲ್ಲ, ಆದರೆ ಕಳೆದ ಹದಿಮೂರು ವರ್ಷಗಳಿಂದ ಹೋರಾಟ ನಡ್ಸ್ಕೊಂಡ್ ಬರ್ತಾ ಇರೋದೇ ತಿಮರೋಡಿ ಮಟ್ಟಣ್ಣನವರು ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತು, ಇಡೀ ಧರ್ಮಸ್ಥಳಕ್ಕೆ ಗೊತ್ತು.
ಮತ್ತೆ ನಮಗೆ ಗೊತ್ತಿಲ್ಲ, ಅಲ್ಲ ನಮಗೆ ಗೊತ್ತಿಲ್ಲ, ನಮಗೆ ಈ ಪ್ರಕಾರ ಖಂಡಿತವಾಗ್ಲೂ ಇಲ್ಲ.
ಅಂದರೆ ನಿಮಗೆ ಗೊತ್ತಿಲ್ಲ ಅದು, ಅವ್ರು ಹೋರಾಟ ಮಾಡ್ತಿರೋದು ನಿಮಗೆ ಗೊತ್ತಿಲ್ಲ.
ನಮ್ಗೆ ಅಲ್ಲಲ್ಲ, ಈಗ
ತಿಮರೋಡಿ ಮಟ್ಟಣ್ಣನವರು ಧರ್ಮಸ್ಥಳದ ವಿರುದ್ಧ, ವೀರೇಂದ್ರ ಹೆಗ್ಗಡೆ ಕುಟುಂಬದ ವಿರುದ್ಧ.
ಈಗ ಹೋರಾಟ ಮಾಡ್ತಾ ಇರೋದು ನಾನು ಹೇಳೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಅವರು ಹೋರಾಟ ಮಾಡ್ತಾ ಇರೋದು ಟೂ ತೌಸಂಡ್ ಟ್ವೆಂಟಿ ತ್ರೀ ಯಾವಾಗ ಮಾನ್ಯ ಸಿ ಬಿ ಐ ವಿಶೇಷ ನ್ಯಾಯಾಲಯದ ತೀರ್ಪು ಬಂತೋ ಆವಾಗ ನಾನು ಗುರುತಿಸಿರುವಂಥದ್ದು ನಾನು ಗುರುತಿಸಿರುವಂಥದ್ದು ಅಲ್ಲಿವರೆಗೂ ಕೂಡ ನಾನು ಸೊಲ್ಲೆತ್ತಿರಲಿಲ್ಲ.
ಹ್ಮ್ ಆವಾಗಿಂದ ಓಹೋ ಹ್ಮ್ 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 ಅಂದರೆ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ನೀವು ಫಸ್ಟು ಸೌಜನ್ಯ ಹಾಂ ಹ್ಞೂ
ಯಾಕೆ ಅಂತಂದರೆ ನನಗೆ ಗೊತ್ತು, ಕಾನೂನು ಗೊತ್ತು ನನಗೆ. ನಮ್ಮ ಸುತ್ತಮುತ್ತ ಟ್ವೆಂಟಿ ತ್ರೀಯಲ್ಲಿ ಏನದು ಅಂತ ಕೇಳೋಕ್ಕೆ, ಅಂದರೆ ಯಾಕೆ ಏನು ಎತ್ತ ಕೇಳೋಕ್ಕಾದ್ರೂ ಈಗ ನೀವು ಹೆಂಗೆ ಬಂದಿದ್ದೀರಿ ಅದೇ ಥರ ನಾವು ಹೋಗಿದ್ದಿದೆ.
ಹ್ಞೂ ಹ್ಞೂ ಸೌಜನ್ಯ ಕುಟುಂಬ ಭೇಟಿ ಆಗ್ತೀರಾ ನೀವು ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ.
ಹೌದು, ಸೌ ಹೌದು ಸೌ ಹೌದು ಹೌದು.
ಅಲ್ಲಿಂದ ನಿಮ್ಮ ಹೋರಾಟ ಶುರು ಆಗುತ್ತಾ? ಯಾವ ಥರ ಹೋರಾಟನ ನೀವು ರೂಪಿಸ್ತೀರಾ?
ಸಂವಿಧಾನಾತ್ಮಕವಾದಂತಹ ಹೋರಾಟ.
ಹ್ಞೂ
ನಮ್ದು ಯಾವುದು ಗುಟ್ಟಾಗಿ ನಡೆಯುವಂಥದ್ದು ಏನಿಲ್ಲ. ಇಲ್ಲಿ ಮೊದಲನೇದಾಗಿ ನಾನು ಮಾಡಿರುವಂಥದ್ದು, ಈ ಪ್ರಕರಣ ಮುನ್ನೆಲೆಗೆ ಬರಬೇಕು.
ಏನಿದೆ, ಏನು ಷಡ್ಯಂತ್ರ ಮಾಡಿದ್ರಿ, ಏನು ಪಿತೂರಿ ಮಾಡಿದ್ದೀರಾ, ನೇರವಾಗಿ ಹೇಳ್ಬಿಡಿ.
ಈ ಷಡ್ಯಂತ್ರ, ಪಿತೂರಿ ಇವೆಲ್ಲವೂ ಕೂಡ ನಮ್ಮ ಡಿಕ್ಷನರಿಲೇ ಇಲ್ದಿರುವಂಥ ಮಾತುಗಳು. ನಾವು ಪಕ್ಕಾ ಸೇವಾ ಕ್ಷೇತ್ರದಲ್ಲಿರುವಂಥವ್ರು. ಹೇಳ್ತೇನೆ, ಪ್ರೊಫೆಷ್ನಲ್ ಸೋಷಿಯಲ್ ವರ್ಕ್ ಅಂದರೆ ಏನು ಅಂತ ಹೇಳುವಂಥದ್ದನ್ನು ನಾವು ಕಾರ್ಯಗತ ಮಾಡಿ ತೋರಿಸ್ತಾ ಇರುವಂಥವ್ರು. ಹಾಗಾಗಿ ಇಲ್ಲಿ ಷಡ್ಯಂತ್ರ ಅಂತ ಹೇಳೋದು ನಮಗೆ ಹೊಸ ವಿಚಾರ ಅಲ್ಲ. ನಮ್ಗೆ ಯಾವಾಗ ಈ ಈ ಪದಗಳು ಯಾವಾಗ ಬರ್ತವೆ ಅಂತಂದರೆ, ಯಾರು ತುಂಬ ಬಲಾಢ್ಯರು ಅಂತ ಹೇಳೋರಂಥವ್ರು ಇರ್ತಾರೆ, ಅಂಥವ್ರನ್ನ ನಾವು ಏನಾದರೂ ಕಾನೂನಿನ ಚೌಕಟ್ಟಿಗೆ ತರಬೇಕು ಅನ್ನುವಂಥದ್ದು ಏನಾದ್ರು ಇದ್ದಾಗ, ಅಥವಾ ಅವರೇನಾದರೂ ಅಲ್ಲೇನಾದ್ರು ಅವರ ನೆರಳು ಕಾಣ್ತಾ ಇದ್ದರೆ ಆ ಒಂದು ಸ್ಥಳದಲ್ಲಿ, ಆವಾಗ ಇಡೀ ಒಂದು ವ್ಯವಸ್ಥೆ ಅವರ ಪರವಾಗಿ ಕೆಲಸ ಮಾಡೋದನ್ನ ನಾನು ಫೀಲ್ ಮಾಡಿದ್ದೀನಿ. ಮತ್ತು ಇಲ್ಲಿ ಷಡ್ಯಂತ್ರ ಮಾಡೋಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ dharmasthala ಅನ್ನುವಂತಹ ಒಂದು ಗ್ರಾಮ ಹೆಸರನ್ನು ನಾವೆಲ್ಲರೂ ಉಪಯೋಗಿಸಿರ್ಬೋದು. ಯಾಕೆ ಅಂತಂದರೆ dharmasthala ಅಂತ ಹೇಳೋ ಗ್ರಾಮಕ್ಕೆ ನಾನು ಪಿರಿಯಾಪಟ್ಟಣ ಅಂತ ಹೇಳಕ್ಕೆ ಬರೋದಿಲ್ಲ, ಮಳವಳ್ಳಿ ಅಂತ ಹೇಳಕ್ಕೆ ಬರೋದಿಲ್ಲ, dharmasthala ಅಂತಲೇ ಹೇಳಬೇಕು. ಅಲ್ಲಿ ನಡೆದಿರ್ಬೋದಾದಂತಹ ಈ ಅತ್ಯಾಚಾರ, ಅಪಹರಣ, ಹತ್ಯೆ ಇವಕ್ಕೆ ನ್ಯಾಯ ಕೊಡಿಸಿ ಸ್ವಾಮಿ ಅಂತ ಹೇಳೋದು ಜನ ಕೂಗಾಗ್ದಾಗ ಒಬ್ಬ ಒಂದು ಕಮಿಟೆಡ್ ಆರ್ಗನೈಸೇಷನ್ ಆಗಿ ಮಹಿಳೆಯರಿಗೆ, ಮಕ್ಕಳಿಗೋಸ್ಕರ ಮೂವತ್ತಾರು ವರ್ಷ ಅಹರ್ನಿಶಿ ದುಡಿತಿರುವಂಥದ್ದು ನನ್ನ ಒಂದು ಮಾರಲ್ ರೆಸ್ಪಾನ್ಸಿಬಿಲಿಟಿ ಏನು, ನೀನು ಏನಕ್ಕೆ ಇದೆಯಪ್ಪ ಅಂತ ಕೇಳಿದ್ರೆ ನಾನು ಏನು ಹೇಳಲಿ? ಹಾಗೂ ನಾವು ನಿಮ್ಮ ಜೊತೇಲಿ ಇದ್ದೀವಿ, ಆ ಮಗುಗೆ ನ್ಯಾಯ ಸಿಗಬೇಕಾಗಿದ್ದು ಧರ್ಮ, ಆ ಧರ್ಮದಲ್ಲಿ ಕಾರ್ಯದಲ್ಲಿ ನಾವಿರಬೇಕು ಅನ್ನುವಂಥದ್ದಷ್ಟೇ ನಡೀತಾ ಇದೆ. ಈ ಷಡ್ಯಂತ್ರ ಅನ್ನುವಂಥದ್ದು ಯಾಕಿಲ್ಲಿ ಬಂತು ಅಂತ ಹೇಳೋದ್ರ ಬಗ್ಗೂ ನನಗೂ ಗೊತ್ತು.
ಯಾಕೆ ಬಂತು
ಸಂತೋಷ್ ರಾವ್ ಅಪರಾಧಿ ಅಂತ ಏನಾದರೂ ಘೋಷಣೆ ಆಗಿದ್ದರೆ ಈ ಷಡ್ಯಂತ್ರ ಅಂತ ಹೇಳೋದು ಪದ ಬರ್ತಿರ್ಲಿಲ್ಲ.
ಅಂದರೆ ಈಗ ಸೌಜನ್ಯ ಕೊಲೆ ಕೇಸಲ್ಲಿ ಸೌಜನ್ಯ ಕುಟುಂಬಸ್ಥರಿಗೆ ನ್ಯಾಯ ಸಿಗಬೇಕು, ಅದರಲ್ಲಿ ಎರಡು ಮಾತಿಲ್ಲ.
ಓಕೆ,
ಆ ಸೌಜನ್ಯ ಹೋರಾಟದಲ್ಲಿ ಒಡನಾಡಿ ಪಾತ್ರ ಏನು, ನಿಮ್ಮ ಪಾತ್ರ ಏನು? ನೀವೇನಾದರೂ ಅದ್ರ ಜೊತೆ ಕ್ಲೋಸ್ ಆಗಿ ಗುರುತಿಸ್ಕೊಂಡಿದ್ದೀರಾ?
ಎಷ್ಟು ಇದೊಂದು ಅಳಿಲು ಸೇವೆ ಅಂತಲೇ ನಾನು ಗುರುತಿಸ್ಕೊಂಡಿರೋದು. ಎಲ್ಲರೂ ಮಾಡ್ತಿದ್ದಾರೆ, ಎಲ್ಲರೂ ಮಾತಾಡ್ತಿದ್ದಾರೆ. ನೀವು ಎಲ್ಲಿ ಮಾತಾಡ್ತಿಲ್ಲ ಇವತ್ತು? dharmasthala ದಲ್ಲಿ ಮಾತಾಡ್ತಿದ್ದಾರೆ, ಕಾಣಿಸ್ಕೊಳ್ತಾ ಇದ್ದೀನಿ ಅಂತಂದರೆ ಇದು ಒಂದು ಸಂಸ್ಥೆಯಾಗಿ ಕೆಲಸ ಮಾಡ್ತಾ ಇದೆ, ನ್ಯಾಯಿಕವಾಗಿ ಯೋಚನೆ ಮಾಡ್ತಾ ಇದೆ, ಕಾನೂನುಬದ್ಧವಾಗಿ ನಮ್ಮ ಹಕ್ಕೊತ್ತಾಯಗಳನ್ನು ಇಡ್ತಾ ಬರ್ತಾ ಇದ್ದೀವಿ. ನಮ್ಮನ್ನು ಇಲ್ಲಿ ಸ್ವಲ್ಪ ಹ್ಯಾಂಡ್ಲ್ ಮಾಡಬೇಕು ಅಂತ ಆರೋಪಿಗಳಿಗೆ ಅನಿಸ್ಬಿಟ್ಟಿದೆ. ಯಾಕೆ ಅಂತಂದರೆ ಯಾರೋ ಪಾಪ ಮಾತು ಬಾಲ್ದಿರೋ ಬರೆದಿರೋರು, ಕಾನೂನು ಗೊತ್ತಿಲ್ಲದವರು ಏನೋ ಆಕ್ರೋಶದಲ್ಲಿ ಏನೋ ಹೇಳ್ತಾ ಇರ್ತಾರೆ, ನಡೀತಾ ಇರುತ್ತೆ. ಬಟ್ ನಾವು ಸಿಸ್ಟಮ್ಯಾಟಿಕ್ಕಾಗಿ ಕೇಳ್ತಾ ಇದ್ದೀವಿ.
ಈಗ dharmasthala ದಲ್ಲಿ ಪ್ರಮುಖವಾಗಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೋರಾಡ್ತಿರೋದು ಅಥವಾ ಏನೋ ಒಂದು ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಅಂತ ಆರೋಪ ಕೇಳಿ ಬಂದಿರೋದು ಮಹೇಶ್ ತಿಮರೋಡಿ, ಮಟ್ಟಣ್ಣನವರ್ ಅವ್ರದ್ದೊಂದು ಗ್ಯಾಂಗ್ ಇದೆ ಅಂತ.
ಓಕೆ,
ಆ ಮಹೇಶ್ ತಿಮರೋಡಿ, ಮಟ್ಟಣ್ಣನವರ ಗ್ಯಾಂಗಲ್ಲಿ ನೀವಿದ್ದೀರಾ?
ನೋಡಿ ಮೇಡಮ್, ಅವರು ಅಲ್ಲಿಯ ಸ್ಥಳೀಯರು.
ಸ್ಥಳೀಯರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಅದನ್ನು ಕೇಳ್ತಾ ಇದ್ದಾರೆ. ಅವರ ಸಿದ್ಧಾಂತಗಳು ಏನೇ ಇರಲಿ, ಅವರು ಬೆಳೆದು ಬಂದ ರೀತಿ ಏನೇ ಇರಲಿ, ಅವದೇ ಬೇರೆ ಇದೆ, ನಾನು ಬಂದ ರೀತಿಯೇ ಬೇರೆ ಇದೆ, ನನ್ನ ಸಿದ್ಧಾಂತ ಸೈದ್ಧಾಂತಿಕ ನಿಲುವುಗಳು ಬೇರೆ ಇದೆ. ಆದರೆ ಮನುಷ್ಯರೆಲ್ಲವೂ ಕೂಡ ಒಂದು ಹೇಳ್ತೀನಿ, ನಾನು ನಾನು ಹೇಳ್ತೀನಿ ನಾನು ಹೇ ನಾನು ಹೇಳ್ತೀನಿ ನೀವು ಹೇಳ್ತೀನಿ ನೀವು ನೀವು ಕೇಳುವ ಪದಗಳಿದೆಯಲ್ಲ, ಅದಕ್ಕೆ ಹೆಚ್ಚು ಹೌದೋ ಅಲ್ಲೋ ಅಂತ ಹೇಳುವಂಥದ್ದಲ್ಲ.
ಆಯಿತು, ಅದೇ ಅದೇ ಸರಿ. ಆದರೆ ನೀವು ಆ ಗುಂಪಲ್ಲಿದ್ದೀರಾ, ಆ ಗುಂಪಲ್ಲಿದ್ದೀರಾ,
ಒಂದು ಹೀನಾತಿ ಹೀನವಾದ ಅತ್ಯಾಚಾರ ಹತ್ಯೆಯಾಗಿದೆ, ನ್ಯಾಯ ಸಿಗಲಿಲ್ಲ, ನೀನೇನು ಕೆಲಸ ಮಾಡಬೇಕಾಗಿದೆ, ಆ ಕೆಲಸವನ್ನು ಮಾಡು. ಆ ಕಾರಣಕ್ಕೋಸ್ಕರ ನಾವು ಅಲ್ಲಿ ಹೋಗಿದ್ದಿದೆ, ಆ ಕಾರಣಕ್ಕೋಸ್ಕರ ಅಲ್ಲಿ ಹೋಗಿದ್ದೆ. ಷಡ್ಯಂತ್ರಕ್ಕಲ್ಲ, ಯಾರ್ದೋ ಮನೆ ಹಾಳು ಮಾಡೋಕ್ಕಲ್ಲ, ಒಂದು ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಲಿಕ್ಕಂತೂ ಅಲ್ವೇ ಅಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಆ ಕ್ಷೇತ್ರದ ಬಗ್ಗೆ ನನಗೆ ಅದಮ್ಯವಾದಂತಹ ಒಂದು ಗೌರವ ಇಟ್ಕೊಂಡಿದ್ದಂಥ, ನಾನು ಅದೇ ಸುತ್ತಮುತ್ತಲಿನ ಸ್ಥಳದಿಂದನೇ ಬಂದಂಥದ್ದಂಥವ್ರು. ನಾನು ಎಷ್ಟೋ ಬಾರಿ ಅಲ್ಲಿ ಹೋಗಿದ್ದೀನಿ ಕೂಡ, ಅದನ್ನು ಮುಂದೆ ಹಿಂದೆಯೂ ಹೇಳಿದ್ದೀನಿ, ಅರ್ಥ ಆಗ್ತದೆ. ಆ ಕಾರಣಕ್ಕೋಸ್ಕರ ಅಲ್ಲಿ ಊಟ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ನಡೆದಿದ್ದು ಕ್ರೌರ್ಯದ ವಿರುದ್ಧ ಮಾತಾಡಬಾರ್ದು ಅಂತ ಇಲ್ಲ. ಇನ್ನೊಂದು, ನಾವು ಯಾವತ್ತೂ ಕೂಡ ಧರ್ಮಸ್ಥಳದ ವಿರುದ್ಧ ಮಾತಾಡಿದ್ದಿಲ್ಲ. ಧರ್ಮಸ್ಥಳ ಅನ್ಫಾರ್ಚುನೇಟ್ಲಿ ಒಂದು ಗ್ರಾಮದ ಹೆಸರಾಗಿರೋದ್ರಿಂದ ಅಲ್ಲಿ ನಡೆದಿರುವಂಥ ಸೌಜನ್ಯಳ ಪ್ರಕರಣ ಅದು ಎಲ್ಲೆಲ್ಲೋ ಲೀಡ್ ಆಗ್ತಾ, ಅದ ನಂತರದಲ್ಲಿ ಪದ್ಮಾಲತನೋ ವೇದವಲ್ಲಿನೋ ಯಮುನಾ ಅದು ಇದು ಅಂತ ಬರ್ತಾ ಇರೋದ್ರಿಂದ ಅದು ಒಂದಕ್ಕೊಂದು ಒಂದಕ್ಕೊಂದು ಹೆಣ್ಕೊಂಡು ಹೋಗ್ತಿದೆ. ಅದು ಬೇರೆ ವಿಚಾರ, ಅದು ನನ್ನದಲ್ದಿರುವಂಥ.
ಅದು ಒಂದಕ್ಕೊಂದಕ್ಕೆ ಹೆಣ್ಕೊಂಡು ಹೋಗ್ತಾ ಇರೋದ್ರ ಜೊತೆಗೆ ಎಲ್ಲರ ಟಾರ್ಗೆಟ್ ಒಂದೇ, ವೀರೇಂದ್ರ ಹೆಗ್ಗಡೆ ಕುಟುಂಬ.
ಹ್ಞೂ ಯಾರು ಹೇಳ್ದವರು? ನಾನು ಹೇಳದ್ನ?
ಅದೇ ಯಾರು ತಿಮರೋಡಿ ಮಟ್ಟಣ್ಣನವರ ಗುಂಪಿನಲ್ಲೂ ಇದ್ದಿದ್ರಿಂದ ಆ ಹೋರಾಟ ಸೌಜ
ತಿಮರೋಡಿ ತಿಮರೋಡಿ ಗುಂಪು, ಮಟ್ಟಣ್ಣ ಗುಂಪು, ಅವ್ರೇನು ನಾವು ಇದು ಹೋರಾಟ ಒಂದು ಹೇಳ ಕ್ಲಾರಿಟಿ ಕೊಡ್ತೀನಿ ನೋಡಿ ಮೇಡಮ್, ನೋಡಿ ಮೇಡಮ್, ಬೆಂಗಳೂರಿನಲ್ಲೂ ಎಲ್ಲ ವಿಮೆನ್ ಆರ್ಗನೈಸೇಷನ್ಸ್ ಇದ್ದಾವೆ, ಅಷ್ಟು ವಿಮೆನ್ ಆರ್ಗನೈಸೇಷನ್ಸ್ ಇದ್ದಾರೆ.
ಅಲ್ಲ, ಹೋರಾಟ ಪ್ರಮುಖವಾಗಿ ಹೋರಾಟ ಮಾಡ್ತಾ ಇರೋರು ಅವರೇ ಕಳೆದ ಹದಿಮೂರು ವರ್ಷದಿಂದ. ಹ್ಮ್ ಹ್ಮ್ ಹ್ಮ್
ಅಥವಾ ನಮ್ಮ ಸರ್ಕಾರದ ಆಯೋಗ ಇದೆ, ಮಹಿಳಾ ಆಯೋಗ ಇದೆ.
ಹ್ಮ್ ಹೌದು, ಮಾಡಿದೆ, ಹೌದು.
ಮಹಿಳಾ ಆಯೋಗ ಒಂದು ಶಿಫಾರಸು ಮಾಡಿಬಿಟ್ಟಿದೆ. ಮಹಿಳಾ ಆಯೋಗ ತಿಮರೋಡಿ ಗ್ಯಾಂಗಲ್ಲಿದೆ ಅಂತೀರಾ?
ಇಲ್ಲ ಇಲ್ಲ, ಆದರೆ ಕಳೆದ ಹದಿಮೂರು ವರ್ಷಗಳಿಂದ ಹೋರಾಟ ನಡೆಸ್ಕೊಂಡ್ ಬರ್ತಾ ಇರೋದೇ ತಿಮರೋಡಿ ಮಟ್ಟಣ್ಣನವರು ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತು, ಇಡೀ ಧರ್ಮಸ್ಥಳಕ್ಕೆ ಗೊತ್ತು.
ಮತ್ತೆ ನಮಗೆ ಗೊತ್ತಿಲ್ಲ, ಅಲ್ಲ ನಮಗೆ ಗೊತ್ತಿಲ್ಲ, ನಮಗೆ ಈ ಪ್ರಕರಣ ಖಂಡಿತವಾಗ್ಲೂ ಇಲ್ಲ ನಮ್ಗೆ.
ಅಂದರೆ ನಿಮಗೆ ಗೊತ್ತಿಲ್ಲ ಅದು, ಅವ್ರು ಹೋರಾಟ ಮಾಡ್ತಿರೋದು ನಿಮಗೆ ಗೊತ್ತಿಲ್ಲ.
ಅಲ್ಲಲ್ಲ, ಈಗ
ತಿಮರೋಡಿ ಮಟ್ಟಣ್ಣನವರು ಧರ್ಮಸ್ಥಳದ ವಿರುದ್ಧ, ವೀರೇಂದ್ರ ಹೆಗ್ಗಡೆ ಕುಟುಂಬದ ವಿರುದ್ಧ.
ಈಗ ಹೋರಾಟ ಮಾಡ್ತಾ ಇರೋದು ನಾನು ಹೇಳೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಅವರು ಹೋರಾಟ ಮಾಡ್ತಾ ಇರೋದು ಟೂ ತೌಸಂಡ್ ಟ್ವೆಂಟಿ ತ್ರೀ ಯಾವಾಗ ಮಾನ್ಯ ಸಿ ಬಿ ಐ ವಿಶೇಷ ನ್ಯಾಯಾಲಯದ ತೀರ್ಪು ಬಂತೋ ಆವಾಗ ನಾನು ಗುರುತಿಸಿರುವಂಥದ್ದು ನಾನು ಗುರುತಿಸಿರುವಂಥದ್ದು ಅಲ್ಲಿವರೆಗೂ ಕೂಡ ನಾನು ಸೊಲ್ಲೆತ್ತಿರಲಿಲ್ಲ.
ಹ್ಮ್ ಆವಾಗಿಂದ ಓಹೋ ಹ್ಮ್ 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 ಅಂದರೆ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ನೀವು ಫಸ್ಟು ಸೌಜನ್ಯ ಹ್ಞೂ ಹ್ಞೂ
ಯಾಕೆ ಅಂತಂದರೆ ನನಗೆ ಗೊತ್ತು, ಕಾನೂನು ಗೊತ್ತು ನನಗೆ. ನಮ್ಮ ಸುತ್ತಮುತ್ತ ಟ್ವೆಂಟಿ ತ್ರೀಯಲ್ಲಿ ಏನದು ಅಂತ ಕೇಳೋಕ್ಕೆ, ಅಂದರೆ ಯಾಕೆ ಏನು ಎತ್ತ ಕೇಳೋಕ್ಕಾದ್ರೂ ಈಗ ನೀವು ಹೆಂಗೆ ಬಂದಿದ್ದೀರಿ ಅದೇ ಥರ ನಾವು ಹೋಗಿದ್ದಿದೆ.
ಹ್ಞೂ ಹ್ಞೂ ಸೌಜನ್ಯ ಕುಟುಂಬ ಭೇಟಿ ಆಗ್ತೀರಾ ನೀವು ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ.
ಹೌದು, ಸೌ ಹೌದು ಸೌ ಹೌದು ಹೌದು.
ಅಲ್ಲಿಂದ ನಿಮ್ಮ ಹೋರಾಟ ಶುರು ಆಗುತ್ತಾ? ಯಾವ ಥರ ಹೋರಾಟನ ನೀವು ರೂಪಿಸ್ತೀರಾ?
ಸಂವಿಧಾನಾತ್ಮಕವಾದಂತಹ ಹೋರಾಟ.
ಹ್ಞೂ
ನಮ್ದು ಯಾವುದು ಗುಟ್ಟಾಗಿ ನಡೆಯುವಂಥದ್ದು ಏನಿಲ್ಲ. ಇಲ್ಲಿ ಮೊದಲನೇದಾಗಿ ಮಾಡಿರುವಂಥದ್ದು, ಈ ಪ್ರಕರಣ ಮುನ್ನೆಲೆಗೆ ಬರಬೇಕು.